ಕೋಳಿ ಸಾಕಾಣಿಕೆ ಮಾಡಿಕೊಂಡು ಸ್ವಾವಲಂಬಿಗಳಾಗಿ ಡಾಕ್ಟರ್ ಪಿಎಂ ಮಲ್ಲಯ್ಯ. ಕುಕನೂರು ತಾಲೂಕಿನ ಪಶು ಆಸ್ಪತ್ರೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಪಿಎಂ ಮಲ್ಲಯ್ಯ ಅವರು ಮಾತನಾಡಿ, ಸರ್ಕಾರ ಗ್ರಾಮೀಣ ಪ್ರದೇಶದ ಮಹಿಳೆಯರು ಸ್ವಾವಲಂಬಿಗಳಾಗಲು ಎನ್ಆರ್ಎಲ್ಎಂ ಸಂಜೀವಿನಿ ಯೋಜನೆಯ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಹಣಕಾಸಿನ ನೆರವು ನೀಡಿ ಸ್ವಾವಲಂಬಿಗಳಾಗಿದೆ. ಅಲ್ಲದೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ಮಹಿಳಾ ಫಲಾನುಭವಿಗಳಿಗೆ ವಿಶೇಷ ಸೌಲಭ್ಯಗಳನ್ನು ನೀಡಿದೆ. ಅದರಂತೆ ಕುಕ್ಕುಟೋದ್ಯಮಕ್ಕೆ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ಅರವತ್ತು ಸಾವಿರ ಘಟಕ ವೆಚ್ಚದಲ್ಲಿ ಕೋಳಿ ಶೆಡ್ ನಿರ್ಮಾಣ ಮಾಡಲು ಅವಕಾಶ ನೀಡಿದೆ. ತಾಲೂಕಿನ ಹದಿನೈದು ಗ್ರಾಮ ಪಂಚಾಯಿತಿಗಳಲ್ಲಿ ರೈತ ಮಹಿಳೆಯರು ಕೋಳಿ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡಿಕೊಂಡು ಕೋಳಿ ಸಾಕಾಣಿಕೆ ಮಾಡಿಕೊಳ್ಳಬೇಕು. ತರಬೇತಿ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಸಹಾಯಕ ನಿರ್ದೇಶಕರು ಪಶು ಆಸ್ಪತ್ರೆ ಕುಕನೂರು ಅವರು ಶಿಬಿರಾರ್ಥಿಗಳಿಗೆ ತರಬೇತಿ ನೀಡಿದರು. ತರಬೇತಿಯಲ್ಲಿ ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುರೇಶ್ ಸರ್ಗಾಣಾಚಾರ್, ಡಾಕ್ಟರ್ ವೆಂಕೋಬಪ್ಪ ಟಿಕಾರಿ, ಜಾನುವಾರು ಅಧಿಕಾರಿಗಳಾದ ಶಿವಶಂಕರ್ ಮಂಗಳ, ಕಿರಿಯ ಪಶು ವೈದ್ಯಕೀಯ ಪರೀಕ್ಷಕರಾದ K Prakash, Yallappa Gavral, N R L M T P M Udaykumar, NREGA taluka I E C ಸಂಯೋಜಕ ಲಕ್ಷ್ಮಣ್ ಕೆರಳ್ಳಿ, ಇತರೆ ಸಿಬ್ಬಂದಿಗಳು ಮತ್ತು ಹದಿನೈದು ಗ್ರಾಮ ಪಂಚಾಯಿತಿಗಳ ಒಂದೂರ ಮೂವತ್ತಕ್ಕೂ ಹೆಚ್ಚು ರೈತ ಮಹಿಳೆಯರು ಭಾಗವಹಿಸಿದ್ರು.
ಆಹಾರ ಅದನ್ನ ಯಾರ್ಯಾರೋ ಈಗಾಗಲೇ ಏನು ಇಂಪ್ರೂವ್ಡ್ ಆಗಿರ್ತಕ್ಕಂಥ ರೈತಾಪಿ ಜನರು ಸಾಕ ಸಾಕಿದ್ರು ತತ್ತಿಗಳು ಉತ್ಪಾದನೆ ಆದರೆ ಅಲ್ಲಿ ಇರ್ತಕ್ಕಂಥ ಗ್ರಾಮೀಣ ಮಹಿಳೆಯರಿಗೆ ಸ್ವಾವಲಂಬಿ ಜೀವನ ಮಾಡಿಸೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನಮಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ಅದು ಇದೆಲ್ಲ ಉಳಿಯುತ್ತೆ. ಹಂಗಾಗಿ ಈಗೇನು ಸರ್ಕಾರ ಒಂದು ರೇಟ್ ಮಾಡಿದೆ, ಐದು ರೂಪಾಯಿ ಇಪ್ಪತ್ತು ಪೈಸನೋ ಐದು ರೂಪಾಯಿ ಮೂವತ್ತು ಪೈಸೆ ಮಾಡಿದ, ಆ ರೇಟಿಗೆ ಅಲ್ಲೇ ಇದು ಮಾಡಿದರೆ ಅವ್ರಿಗೆ ಪ್ರೊಡಕ್ಷನ್ ಕಾಸ್ಟ್ನಾಗೆ ಸ್ವಲ್ಪ ಲಾಭದಾಯಕವಾಗಿ ಅವ್ರಿಗೆ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲ ಗ್ರಾಮೀಣ ಗ್ರಾಮ ಪಂಚಾಯಿತಿ ಮಟ್ಟದಾಗೆ ಕಮ್ಯುನಿಟಿ ಬೇಸ್ಡ್ ಅಂದರೆ ಒಬ್ಬೊಬ್ಬರಿಗೆ ಈಗ ಸರ್ಕಾರದ ಸಿಸ್ಟಮ್ ಪ್ರಕಾರ ಪ್ರತಿಯೊಬ್ಬರಿಗೆ ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ನಿಮಗೆ ಕುರಿ ಇದು ಕೋಳಿ ಶೆಡ್ ನಿರ್ಮಾಣ ಮಾಡಬೇಕು, ಆಮೇಲೆ ಎನ್ ಆರ್ ಎಲ್ ಎಮ್ನಲ್ಲಿ ನಿಮಗೆ ಲೋನ್ ಕೊಡಿಸಿ ಕೋಳಿ ಕೊಡಿಸ್ಬೇಕು ಅಂತ ಮಾಡಿದರು. ಆದರೆ ಇಲ್ಲ, ಸರಿಯಾದ ರೀತಿಯಲ್ಲಿ ಇದಾಗಲಿಕ್ಕಿಲ್ಲ ಅಂಥೇಳಿ ಆ ಕಮ್ಯುನಿಟಿ ಬೇಸ್ಡ್ ಅಂದರೆ ಅರೌಂಡು ಒಂದು ನೂರು ಕೋಳಿ ಸಾಕೋದಕ್ಕೆ ಒಂದು ಕಮ್ಯುನಿಟಿ ಬೇಸ್ಡ್ ಶೆಡ್ ಅಂತ ಹೇಳಿ ಎನ್ ಆರ್ ಇದರಲ್ಲಿ ಎನ್ ಆರ್ ಇ ಜಿ ಒಳಗೆ ಒಂದು ಏಯ್ಟಿ ಅಂತ ಹೋದ ಸರಿ ಮಾಡಿದ್ವಿ. ಅದು ಅಷ್ಟು ಲಾಭದಾಯಕ ಅಲ್ಲ ಅಂತ ಹೇಳಿ ಈ ಸರಿ ಬಿ ವಿ ತ್ರೀ ಹಂಡ್ರೆಡ್ ಅಂತ ಹೇಳಿ ಇದು ಕೋಳಿನ ಪರಿಚಯ ಮಾಡಬೇಕು ಅಂತ ಮಾಡಿದ್ದಾರೆ. ಕೊಟ್ಟರೆ ಅವು ನಿರಂತರ ದಿವಸ ಒಂದು ತತ್ತಿಯಂತೆ ಒಂದು ಮುನ್ನೂರು ದಿನ ಅಂದರೆ ಮುನ್ನೂರಿಂದ ಮುನ್ನೂರ ಮೂವತ್ತು ದಿನ ಅಂತ ಹೇಳ್ತಾರೆ. ಬಿ ವಿ ತ್ರೀ ಹಂಡ್ರೆಡ್ ಆದರೆ, ಬಿ ವಿ ತ್ರೀ ಏಯ್ಟಿ ಆದರೆ ಅದು ಹೆಸರೇ ಹೇಳೋಂಗೆ ಮುನ್ನೂರ ಎಂಬತ್ತರ ತನಕ ಕೊಡಬಹುದು ಅಂತ. ಅಂದರೆ ಅರೌಂಡು ಅದಕ್ಕೆ ಕೋಳಿ ಆಹಾರ ಬರ್ತದೆ. ಅದನ್ನು ತಾವು ಮುಂದೆ ಬೆಳೀತಾ ಬೆಳೀತಾ ಸೇರಿಕೊಂಡು ನೀವೇ ಆಹಾರ ತಯಾರು ಮಾಡಿಕೊಂಡು ಅದನ್ನಾರು ಫೀಡ್ ಮಾಡ್ಬೋದು, ಅಥವಾ ರೆಡಿಮೇಡ್ ಪಶು ಆಹಾರ ಇದು ಬ- ಬರುತ್ತೆ, ಕೋಳಿ ಆಹಾರನೇ ಬರುತ್ತೆ. ಅದನ್ನು ದಿನಕ್ಕೆ ಒಂದು ನೂರು ನೂರಿಂದ ನೂರಿಪ್ಪತ್ತು ಗ್ರಾಮ್ನಷ್ಟು ಕೊಡಬೇಕಾಗುತ್ತೆ. ಈ ಸಿಸ್ಟಮ್ನಾಗೆ ಅವರು ಟೈಅಪ್ ಮಾಡಿಕೊಂಡು ಒಂದು ಸಹಕಾರ ಪದ್ಧತಿಯೊಳಗೆ ನಿಮ್ಮಲ್ಲೆಲ್ಲ ಉತ್ಪಾದನೆ ಆದಂಥ ಇವನ್ನ ಆ, ಶೇಖರಣೆ ಮಾಡಿ ಒಂದು ಒಂದು ಸಹಕಾರಿ ಸಂಸ್ಥೆಯಿಂದ ಅವು ಸಂಬಂಧಪಟ್ಟ.